ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Karavali Kadalu channel. ಇವತ್ತು ಫ್ರೀ ಆನ್ಲೈನ್ ಕ್ಲಾಸ್ನಲ್ಲಿ ಮೂರನೇ ಕ್ಲಾಸನ್ನು ಹೇಳ್ಕೊಡ್ತಾ ಇದ್ದೀನಿ ನಾನಿಲ್ಲಿ. ಇವತ್ತಿನ ಕ್ಲಾಸಲ್ಲಿ ಲಂಗೋಟಿನ ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ನೋಡಿ ಉದ್ದ 12 ಹಾಗೆ ಅಗಲನೂ 12 ಇಂಚನ್ನು ತೆಗೆದುಕೊಂಡಿದ್ದೀನಿ. ಹಾಗೆ ಮೂರು ಒಂದೊಂದು ಇಂಚಿನ ಪಟ್ಟಿನ ಒಂದು 7 ಇಂಚ್ ಆಗುವಷ್ಟು ತೆಗೆದುಕೊಂಡಿದ್ದೀನಿ. ಎರಡು ಮಾತ್ರ 7 ಇಂಚು, ಒಂದು 5 ಇಂಚ್ ಅಥವಾ 4 ಇಂಚ್ ಇದ್ದರೆ ಸಾಕು. ಈ ರೀತಿ ನೋಡಿ ತ್ರಿಕೋನ ಆಕಾರದಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಇಷ್ಟೇ ಇದು ಕಟಿಂಗು ತುಂಬಾ ಈಸಿಯಾಗಿದೆ. ಹಾಗಾಗಿ ಕಟಿಂಗ್ ಮಾಡೋದನ್ನು ತೋರಿಸಲಿಲ್ಲ. ಕಟಿಂಗ್ ಒಂದು ಬಾಕ್ಸ್ ಶೇಪಲ್ಲಿ ಕಟ್ ಮಾಡಿರೋ ಪೀಸನ್ನೇ ತೋರಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ಇಟ್ಕೊಳ್ಳೋದು ಆಯ್ತು, ಇಷ್ಟೇ ಕಟಿಂಗ್ ಮಾಡೋದು. ಅದಕ್ಕೆ ಇದನ್ನು ಪೇಪರ್ ಕಟಿಂಗ್ ಸಹ ತೋರಿಸಿಲ್ಲ, ಸಿಂಪಲಾಗಿ ಕಟ್ ಮಾಡೋದು. ಇದನ್ನು ಬಾಕ್ಸ್ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು. ಇವಾಗ ಸ್ಟಿಚಿಂಗ್ ಮಾಡೋದು, ಸ್ಟಿಚಿಂಗು ಸಹ ಈಸಿನೇ ಇದೆ, ತುಂಬ ಈಸಿಯಾಗಿ ಮಾಡ್ತೀನಿ ನೋಡಿ. ವಿಡಿಯೋ ಕಾಣಿಸ್ತಾ ಇಲ್ಲ ಸರಿಯಾಗಿ ಸ್ಟಿಚಿಂಗ್ ವಿಡಿಯೋ ಅಂತ ಹೇಳ್ತಾಯಿದ್ರು. ಅದೇನಾಗ್ಬಿಡುತ್ತೆ ಅಂದರೆ ಮೋಟ್ರು ತುಳಿಯುವಾಗ ಸ್ಪೀಡಿಗೆ ಕ್ಯಾಮರಾ ಶೇಕ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ ಕೆಲವೊಂದು ಸಾರಿ ಟ್ರೈಪೋಡ್ ಸ್ಟ್ಯಾಂಡು. ಆವಾಗ ಸ್ವಲ್ಪ ವಿಡಿಯೋ ಕವರ್ ಆಗೋದು ಹೆಚ್ಚು ಕಡಿಮೆ ಆಗುತ್ತೆ. ಸಾರಿ ಫ್ರೆಂಡ್ಸ್, ಆದಷ್ಟು ನಾನು ಸರಿಯಾಗಿ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಆನಂತರ ನೋಡಿ, ಈಗ ಈ ಪಟ್ಟಿನ ಕಟ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಈ ರೀತಿ ದಾರನ ಯಾವ ರೀತಿ ಮಡಿಸ್ತೀನಲ್ಲ ಆ ರೀತಿ ಮಡಿಸ್ಕೊಳ್ಬೇಕು. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಸಹ ಒತ್ತಿರಿ. ಇದೇ ರೀತಿಯಾಗಿ 3 ಪೀಸನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ತುಂಬ ಈಸಿಯಾಗಿದೆ. ನಿಮಗೀಗ ಹಿಂದಿನ ವಿಡಿಯೋದಲ್ಲಿ ನಾನು ಜಬಲ ಅಂದರೆ ಮಕ್ಕಳಿಗೆ ಫ್ರಾಕನ್ನು ಯಾವ ರೀತಿ ಕಟ್ಟು ಅಂಗಿ ಅಂತ ಹೇಳ್ತಾರಲ್ಲ, ಅದನ್ನು ಯಾವ ರೀತಿ ಹೊಲಿಯೋದು ಅನ್ನೋದನ್ನು ಒಂದೇ ವಿಡಿಯೋದಲ್ಲಿ ಪೇಪರ್ ಕಟಿಂಗ್ ಹಾಗೆ ಬಟ್ಟೆ ಕಟಿಂಗ್ ಸ್ಟಿಚಿಂಗ್ ಮೂರು ಒಂದೇ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಆನಂತರ ಇದು ಮೂರನೇ ವಿಡಿಯೋ. ಇದರಲ್ಲಿ ಬಂದ್ಬಿಟ್ಟು ಲಂಗೋಟಿನ ಯಾವ ರೀತಿ ಕಟಿಂಗ್ ಮಾಡೋದು ಸ್ಟಿಚಿಂಗ್ ಮಾಡೋದನ್ನು ತೋರಿಸಿದ್ದೀನಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ, ಈಗ ಪಟ್ಟಿನ ಹೊಲ್ಕೊಂಡಾಯ್ತಲ್ಲ, ಆನಂತರ ಈ ರೀತಿ ತ್ರಿಕೋನಾಕಾರದಲ್ಲಿ ಫೋಲ್ಡ್ ಮಾಡ್ಕೊಳ್ಬೇಕು. ಆನಂತರ ಇದನ್ನು ಒಂದು 4 ಇಂಚಿಂದು ಈ ರೀತಿ ಬೆಲ್ಟ್ ಥರ ರೆಡಿ ಮಾಡಿಕೊಂಡ್ರೆ ಸಾಕು. ಈ ರೀತಿಯಾಗಿ ಮಡಿಸ್ಕೊಂಡು ಇದನ್ನು ಒಳಗಡೆ ಶೇಪಲ್ಲಿ ಈಗ ನಾವು ಆನಂತರ ಟರ್ನ್ ಮಾಡೋದಿದೆ, ಉಲ್ಟಾ ಶೇಪಲ್ಲಿ ಇಟ್ಕೊಳ್ಬೇಕು. ಬಟ್ಟೆಯ ಮೇಲ್ಮೈಯನ್ನು ಒಳಗಡೆಗಿರಬೇಕು, ಉಲ್ಟಾ ಇರೋದನ್ನು ಮೇಲ್ಗಡೆ ಇಟ್ಕೊಳ್ಬೇಕು. ಈ ರೀತಿ ಮಡಿಸ್ಕೊಂಡು ನೋಡಿ, ಈ ರೀತಿ ಮಾಡಿ ಇಲ್ಲಿ ಒಂದು ಕಡೆ ಒಂದು ಇದು ಬಟ್ಟೆ ಮೇಲೆ ಇಟ್ಟು ಆನಂತರ ಅದರ ಮೇಲೆ ಮತ್ತೊಂದು ಬಟ್ಟೆನ ಇಟ್ಟು ಇದ್ರ ಮೇಲೆ ಸ್ಟಿಚ್ ಮಾಡ್ಕೊಳ್ಬೇಕು. ಇದು ಆಮೇಲೆ ಸ್ಟಿಚ್ ಮಾಡಿದ್ರು ಆಗುತ್ತೆ. ನಾನು ಮೊದಲಿಗೆ ಇದನ್ನು ಇಟ್ಕೊಳ್ಳೋದನ್ನು ತೋರಿಸಿದ್ದೀನಿ ನೋಡಿ.
ಆನಂತರ ಈ ಮೂಲೆಯಿಂದ ಸ್ಟಿಚ್ ಮಾಡ್ತೀನಿ. ಇವಾಗ ನೋಡಿ, ಈ ಮೂಲೆ ಇದೆಯಲ್ಲ, ಈ ಮೂಲೆಯಲ್ಲಿ ನೋಡಿ ಈ ದಾರನ ಒಂದು ದಾರನ ತಗೊಳ್ಬೇಕು, ಅದನ್ನು ಒಳಗಡೆ ಹಾಕಬೇಕು. ಆನಂತರ ಇದನ್ನು ಟರ್ನ್ ಮಾಡೋದು, ಹಾಗಾಗಿ ಇದು ಒಳಗಡೆ ಹಾಕಬೇಕು. ನೋಡಿ, ಒಳಗಡೆ ಹಾಕಿಬಿಟ್ಟು ಆ ಮೂಲೆ ಮೇಲೆ ಮೂಲೆಯ ತುದಿಗೆ ಸ್ಟಿಚ್ ಹಾಕಬೇಕಾಗತ್ತೆ. ನೋಡಿ, ಈಗ ಇಲ್ಲಿಂದ ಸ್ಟಿಚ್ಚನ್ನು ಸ್ಟಾರ್ಟ್ ಮಾಡುವ. ರಬ್ ಮಾಡಿ ಸ್ಟಿಚ್ ಮಾಡಬೇಕು ಯಾವಾಗಲೂ. ನೋಡಿ, ಈ ತುದಿಯಿಂದ ಸ್ಟಿಚ್ ಹಾಕ್ಕೊಂಡು ಬರಬೇಕು. ಒಂದು 1/4 ಇಂಚ್ ಆಗುವಷ್ಟು ಇದಕ್ಕೆ ಸ್ಟಿಚ್ ಮಾಡ್ಕೊಂಡು ಬರಬೇಕು. ನೋಡಿ, ಎಷ್ಟು ಈಸಿಯಾಗಿ ಸ್ಟಿಚ್ ಮಾಡೋದು ಅಂತ. ಆನಂತರ ಇಲ್ಲಿ ಬಂದ ನಂತರ ನೋಡಿ, ಸೂಜಿ ಕೆಳಗಡೆನೇ ಇರಬೇಕು. ಆನಂತರ ಈ ಥರ ಕ್ರಾಸಲ್ಲಿ ತೆಗೆಸ್ಕೊಳ್ಬೇಕು ಬಟ್ಟೆನ. ಸೂಜಿ ನೋಡಿ, ಈ ಮೂಲೆ ಎಲ್ಲ ಬರ್ತದಲ್ಲ, ಶೇಪ್ ಕೊಡಲಿಕ್ಕೋಸ್ಕರ ಸೂಜಿ ಬಟ್ಟೆಯ ಕೆಳಗಡೆನೇ ಇರಬೇಕು. ನೋಡಿ, ಈಗ ಇಲ್ಲಿ ಒಂದು 2 ಇಂಚ್ ಗ್ಯಾಪ್ ಬಿಟ್ಟು ಸ್ಟಿಚ್ ಮಾಡಬೇಕು. ಇಲ್ಲಿಂದ ಇಲ್ಲಿಗೆ ಒಂದು 2 ಇಂಚ್ ಗ್ಯಾಪ್ ಬಿಡ್ತೀನಿ. ಆನಂತರ ನಿಮ್ಗೆ ಕಾಣಿಸ್ಲಿಕ್ಕೋಸ್ಕರ ಮಾರ್ಕ್ ಹಾಕಿದ್ದೀನಿ ನಾನು. ಆನಂತರ ಫೂಟ್ ಎತ್ತಿ ನೆಕ್ಸ್ಟ್ ಮುಂದೆ ಸ್ಟಿಚಿಂಗನ್ನು ಕಂಟಿನ್ಯೂ ಮಾಡ್ತೀನಿ. ಆ ಗ್ಯಾಪಲ್ಲಿ ನಾವು ಆಮೇಲೆ ಉಲ್ಟ ತೆಗಿಬೇಕಾಗುತ್ತೆ. ಈಗ ನೋಡಿ, ಮತ್ತೊಂದು ಪಟ್ಟಿ ಮಾಡಿಟ್ಕೊಂಡಿದ್ನಲ್ಲ ದಾರನ, ಅದನ್ನು ಸಹ ಒಳಗಡೆ ಹಾಕಿ ಈ ಕಡೆ ಮೂಲೆಗೆ ಇಡ್ತಾಯಿದ್ದೀನಿ. ಇಲ್ಲಿಂದ ನಾನೀಗ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ತುಂಬ ಈಸಿಯಾಗಿ ಲಂಗೋಟಿನ ಸ್ಟಿಚ್ ಮಾಡ್ಬೋದು. ನೀವು ಬಿಗಿನರ್ಸ್ ಕಲಿಯುವಾಗ ಈ ರೀತಿ ಎಲ್ಲ ಸ್ಟಿಚ್ ಮಾಡಿ ಕಲಿತ್ರೆ ನಿಮಗೆ ಟೈಲರಿಂಗ್ ಕಲಿಯೋದು ತುಂಬ ಈಸಿ ಆಗುತ್ತೆ. ನೋಡಿ, ಆಯಿತು. ಈಗ ಇದನ್ನು ಟರ್ನ್ ಮಾಡಿಬಿಟ್ರೆ ರೆಡಿ. ಎಕ್ಸ್ಟ್ರಾ ಇರುವಂಥದ್ದನ್ನೆಲ್ಲ ನೀಟಾಗಿ ಟ್ರಿಮ್ ಮಾಡ್ಕೊಳ್ಬೇಕು. ಈಗ ನೋಡಿ, ಈ ಕಡೆಯಿಂದ ಓಪನ್ ಮಾಡಿದರೆ ಆಯಿತು. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಸಹ ಒತ್ತಿರಿ. ವಿಡಿಯೋ ನೋಡುವುದರ ಮೂಲಕ ನನಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಯಾರಿಗಾದರೂ ಟೈಲರಿಂಗ್ ಕಲಿಯೋ ಇಂಟ್ರೆಸ್ಟ್ ಇದ್ದವರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ನೋಡಿ, ಗ್ಯಾಪ್ ಬಿಟ್ಟಿದ್ನಲ್ಲ ನಾನು, ಅಲ್ಲಿಂದ ಹೊರಗಡೆ ತೆಗೆದ್ರೆ ಆಯಿತು ಈ ರೀತಿಯಾಗಿ. ನೋಡಿ, ಆಯಿತು. ಈಗ ಮೇಲ್ಗಡೆ ಒಂದು ಟಾಪ್ ಸ್ಟಿಚ್ ಹಾಕ್ಕೊಂಡ್ರೆ ಲಂಗೋಟಿ ಸಹ ರೆಡಿ. ತುಂಬ ಈಸಿಯಾಗಿ ಕೇವಲ ಒಂದು 5 ನಿಮಿಷದೊಳಗೆ ಕಟಿಂಗು ಸ್ಟಿಚಿಂಗು ಎಲ್ಲವನ್ನು ಮಾಡ್ಬೋದು. ಚಿಕ್ಕ ಮಕ್ಕಳಿರುವಲ್ಲಿ ಈ ರೀತಿ ಮಾಡಿ ಅವರಿಗೆ ಬಳಸಿದರೆ ತುಂಬ ಚೆನ್ನಾಗಿರುತ್ತೆ.